ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ದೃಷ್ಟಿ ಹತ್ರ ಉಳ್ಳಾಗಡ್ಡೆ ಇನ್ನೊಂದು ಹೆಣ್ಣಿನ ಹಿಂದೆ ಬಿದ್ದಿದ್ದ, ಆ ಹುಡುಗಿ ನೋಡೋಕೆ ಹೇಗಿದ್ಲು ಗೊತ್ತಾ ಅಂತಾನೆ. ಹೇಗಿದ್ಲು ಸಾವುಕಾರ್ರೆ ಅಂತಾಳೆ ದೃಷ್ಟಿ. ಸೀಮಾ ಥರ ಇದ್ಲು ಅಂತಾನೆ ದತ್ತ. ಆಗ ದೃಷ್ಟಿ ಶಾಕ್ನಿಂದ ಸೀಮಾ ಥರನಾ ಸಾವುಕಾರ್ರೆ ಅಂತಾಳೆ. ಹೌದು, ಸೀಮಾ ಥರನೇ. ಅವರಿಬ್ಬರು ಒಟ್ಟಿಗೆ ನನ್ನ ಕನಸಲ್ಲಿ ಬಂದಿದ್ದರು. ಆ ಹುಡುಗಿನ ನೋಡ್ತಿದ್ನಾ, ಇದ್ದಕ್ಕಿದ್ದ ಹಾಗೆ ಆ ಹುಡುಗಿ ಸೀಮಾ ಆಗಿ ಬದಲಾದ್ಲು. ಇಬ್ಬರಲ್ಲೂ ತುಂಬ ಹೋಲಿಕೆ ಇತ್ತು ಅಂತಾನೆ ದತ್ತ. ಸಾಹುಕಾರರು ಯಾರನ್ನು ತುಂಬ ದ್ವೇಷಿಸ್ತಾರೋ ಅವ್ರ ತರಹ ಕಣ್ಣ ನಾನು. ಹಾಗ್ಯಾಕಾಯಿತು? ಬಹುಶಃ ಸಾಹುಕಾರರಿಗೆ ನಾನು ಬೆಳ್ಳಗಿರೋದು ಆ ರೀತಿ ಅನಿಸಿದೆಯೇನೋ. ನಾನು ಬೆಳ್ಳಗಿದ್ರೆ ಸಾಹುಕಾರರಿಗೆ ಇಷ್ಟ ಆಗಲ್ವೇನೋ ಅಂತ ಮನಸ್ಸಲ್ಲೇ ದೃಷ್ಟಿ ಯೋಚನೆ ಮಾಡ್ತಿರ್ತಾಳೆ. ಆಗ ದತ್ತ ದೃಷ್ಟಿನೇ ನೋಡ್ತಾ ಅವಳ ಕಣ್ಮುಂದೆ ಚಿಟಿಕೆ ಹೊಡೆದು, ಏನು ಯೋಚನೆ ಮಾಡ್ತಿದ್ದೀಯಾ ದೃಷ್ಟಿ ಅಂತಾನೆ. ಅದೇ ಸಾಹುಕಾರ್ರೆ, ಆ ಪಾಪಿ ಉಳ್ಳಾಗಡ್ಡಿ ಇನ್ನೆಷ್ಟು ಜನರ ಜೀವನ ಹಾಳು ಮಾಡಬೇಕು ಅಂತಿದ್ದಾನೋ ಅಂತಾಳೆ ದೃಷ್ಟಿ. ಆ ಹುಡುಗಿ ಜೀವನ ಹಾಳಾಗೋಕೆ ನಾನು ಬಿಡಲಿಲ್ಲ ದೃಷ್ಟಿ. ಇನ್ನೂ ಆಶ್ಚರ್ಯ ಏನು ಗೊತ್ತಾ, ಆ ಉಳ್ಳಾಗಡ್ಡೆಯಿಂದ ನಾನು ಯಾವ ಹುಡುಗಿನ ಕಾಪಾಡಿದ್ನೋ ಆ ಹುಡುಗಿ ಕೊನೆ ಪಕ್ಷ ನನಗೊಂದು thanks ಹೇಳೋಕ್ಕೂ ಇರಲಿಲ್ಲ. ಈ ಕಡೆ ಉಳ್ಳಾಗಡ್ಡಿ ಹತ್ರ ಫೈಟ್ ಮಾಡ್ತಿದ್ರೆ ಆ ಕಡೆ ಆ ಹುಡುಗಿ ಎಸ್ಕೇಪು. ಇದಕ್ಕೆ ಎರಡೇ ಕಾರಣ ಇರ್ಬೋದು. ಒಂದು, ಆ ಹುಡುಗಿ ತುಂಬ ನೋವಲ್ಲಿದ್ಲು ಅನಿಸುತ್ತೆ. ಇನ್ನೊಂದು, ಕೆಲವು ಬಿಳಿ ಹುಡುಗಿಯರಿಗೆ ಜಂಬ ಇರುತ್ತಲ್ವ, ಜಂಬ ಅವಳಿಗೆ ಇತ್ತು ಅನಿಸುತ್ತೆ. ನೀವು ಹೇಗಾದರೂ ಹೊಡೆದಾಡ್ಕೊಂಡು ಸಾಯಿರಿ, ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಂತ ಹೋದ್ಲು ಅನಿಸುತ್ತೆ ಅಂತಾನೆ ದತ್ತ. ಅಯ್ಯೋ ಹಾಗೇನಿರಲ್ಲ ಸಾವ್ಕಾರ್ರೆ, ಪಾಪ ಆ ಹುಡುಗಿಗೆ ಕಷ್ಟ ಆಗಿರಬೇಕು, ಅದಕ್ಕೆ ಹೋಗಿರಬೇಕು ಅಂತಾಳೆ ದೃಷ್ಟಿ. ಅವಳಿಗೆ ಕಷ್ಟ ಆಗಿರ್ಬೋದು ಅಂತ ನಿನಗೆ ಹೇಗೆ ಗೊತ್ತು ದೃಷ್ಟಿ? ಕಷ್ಟ ಆಗಿದ್ದಕ್ಕೆ ಹೋದ್ಲು ಅಂತ ಅದು ಹೇಗೆ ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತಿದ್ಯಾ ಅಂತಾನೆ ದತ್ತ. ಅದು ಆ ಉಳ್ಳಾಗಡ್ಡಿ ಅಂತ ರಾಕ್ಷಸನ ಕೈಗೆ ಸಿಕ್ಕರೆ ಎಲ್ಲರೂ ಜೀವ ಉಳಿಸ್ಕೊಳ್ಳೋಕ್ಕೆ ನೋಡ್ತಾರೆ ಸಾವ್ಕಾರ್ರೆ. ಅವನ ಹಿಂಸೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಬಹುಶಃ ಆ ಹುಡುಗಿಗೂ ಹಿಂಸೆ ಆಗಿರುತ್ತೆ, ಅದಕ್ಕೆ ಹೋಗಿದ್ದಾಳೆ ಅನಿಸುತ್ತೆ ಅಂತಾಳೆ ದೃಷ್ಟಿ. ಹ್ಞೂ, ಇದ್ದರೂ ಇರ್ಬೋದು, ಆದರೆ ಆ ಹುಡುಗಿ ನಿನ್ನ ಥರ ಅಲ್ಲ ದೃಷ್ಟಿ. ನೀನು ನೋಡು, ಎಷ್ಟು ಕಷ್ಟ ಇದ್ದರೂ ಎಲ್ಲನೂ ಎದುರಿಸಿ ಕಾಪಾಡಿದ ನನ್ನ ಜೀವನ ಮತ್ತೆ ಎರಡು ಸಲ ಕಾಪಾಡಿದೆ. ನಿನ್ನಂಥ ಧೈರ್ಯ, ನಿನ್ನಂಥ ಗುಣ ತುಂಬ ಅಪರೂಪ ದೃಷ್ಟಿ. ದೃಷ್ಟಿ, ಆ ಹುಡುಗಿನ ನಾನು ಎಲ್ಲೋ ನೋಡಿದ್ದೀನಿ ಅನಿಸ್ತಿದೆ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ಏನೋ ಈಗ ಆ ಹುಡುಗಿ ಆರಾಮಾಗಿದ್ದರೆ ಸಾಕು ಅಂತಾನೆ ದತ್ತ. ನಿಮ್ಮಂಥ ಒಳ್ಳೆಯವರು ಕಾಪಾಡಿದ ಮೇಲೆ, ಆರಾಮಾಗಿರಲಿ ಅಂತ ಹಾರೈಸಿದ ಮೇಲೆ ಖಂಡಿತ ಅವರು ಆರಾಮಾಗಿರ್ತಾರೆ ಸಾವ್ಕಾರ್ರೆ ಅಂತಾಳೆ ದೃಷ್ಟಿ. ಮರ್ತು ಬಿಟ್ಟಿದ್ದೆ ದೃಷ್ಟಿ, ಇಂಪನಾಗೆ ಒಂದು ಗಿಫ್ಟ್ ತಗೋಬೇಕಿತ್ತು, ನನ್ನ ಜೊತೆ ಬರ್ತೀಯಾ ಅಂತಾನೆ ದತ್ತ. ಇಲ್ಲ ಸಾವ್ಕಾರ್ರೆ, ನಾನಿನ್ನೂ ಅಡುಗೆ ಮಾಡಬೇಕು, ನನಗೇನು ತುಂಬ ಕೆಲಸ ಇದೆ ಅಂತಾಳೆ ದೃಷ್ಟಿ. ನೀನೇ ಹೀಗಂದರೆ ಹೇಗೆ? ನನಗೆ ಹುಡುಗಿಯರಿಗೆ ಏನು ಇಷ್ಟ ಆಗುತ್ತೆ ಏನು ಇಷ್ಟ ಆಗಲ್ಲ ಅನ್ನೋದು ಗೊತ್ತಿಲ್ಲ, ಬಂದಿದ್ದರೆ ಸ್ವಲ್ಪ ಸಹಾಯ ಆಗೋದು ಅಂತಾನೆ ದತ್ತ. ಬೇಡ ಸಾವ್ಕಾರ್ರೆ, ನಿಮ್ಮ ಮನಸ್ಸಿಗೆ ಏನು ಇಷ್ಟ ಆಗುತ್ತೋ ಏನು ಕೊಡಬೇಕನ್ಸುತ್ತೋ ಅದನ್ನೇ ತಂದುಕೊಡಿ. ನಿಮ್ಮನ್ನು ಇಷ್ಟಪಡೋಳಾಗಿದ್ದರೆ ನೀವು ತಂದುಕೊಟ್ಟ ಉಡುಗೊರೆನ ಅವಳಿಗೂ ಇಷ್ಟ ಆಗುತ್ತೆ ಅಂತಾಳೆ ದೃಷ್ಟಿ. ಇದಪ್ಪ ಮಾತು ಅಂದರೆ ನಿನ್ನ ಥರ ಎಲ್ಲ ಹುಡುಗಿರು ಯೋಚನೆ ಮಾಡಿದ್ದಿದ್ರೆ ನಮ್ಮ ಹುಡುಗರಿಗೆ ಗಿಫ್ಟ್ ತರೋದು ಸುಲಭ ಆಗ್ತಿತ್ತು ಅಲ್ವಾ ದೃಷ್ಟಿ ಅಂತಾನೆ ದತ್ತ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.